ಕಣ್ಣಿನೊಳಗೆ ನೋಡೋ ಹರಿಯ ಕಣ್ಣಿನೊಳಗೆ ನೋಡು, ಒಳಗಣ್ಣಿನಿಂದಲಿ ನೋಡು, ಮೂಜಗದೊಡೆಯನ ಕಣ್ಣಿನೊಳಗೆ ನೋಡೋ ಹರಿಯ ಕಣ್ಣಿನೊಳಗೆ ನೋಡು. ಆಧಾರ ಮೊದಲಾದ ಆರು ಚಕ್ರ ಶೋಧಿಸಿ ಬಿಡಬೇಕು ಈಶಣ ಮೂರು, ಸಾಧಿಸಿ ಸುಷುಮ್ನ ಏರು ಅಲ್ಲಿ ಭೇದಿಸಿ ನೀ ಪರ ಬ್ರಹ್ಮನ ಸೇರು. ಕಣ್ಣಿನೊಳಗೆ ನೋಡು ಹರಿಯ ಕಣ್ಣಿನೊಳಗೆ ನೋಡು. ಎವೆ ಹಾಕದೆ ಮೇಲೆ ನೋಡಿ, ಪವನದಿಂದಲಿ ವಾಯು ಬಂಧನ ಮಾಡಿ, ಸವಿದು ನಾದವ ಪಾನ ಮಾಡಿ, ಅಲ್ಲಿ ನವವಿಧ ಬಕುತಿಲಿ ನಲಿ ನಲಿದಾಡಿ. ಕಣ್ಣಿನೊಳಗೆ ನೋಡೋ ಹರಿಯ ಕಣ್ಣಿನೊಳಗೆ ನೋಡು. ಅಂಡಜದೊಳಗಾಡುತ್ತಾನೆ ಭಾನು ಮಂಡಲ ನಾರಾಯಣನೆಂಬುವನೇ, ಕುಂಡಲಿ ತುದಿಯೋಳಿದ್ದಾನೆ ಶ್ರೀ ಪುರಂದರ ವಿಠಲ ಪಾಲಿಸುತ್ತಾನೆ. ಕಣ್ಣಿನೊಳಗೆ ನೋಡೋ ಹರಿಯ ಕಣ್ಣಿನೊಳಗೆ ನೋಡು, ಒಳಗಣ್ಣಿನಿಂದಲಿ ನೋಡು, ಮೂಜಗದೊಡೆಯನ ಕಣ್ಣಿನೊಳಗೆ ನೋಡು ಹರಿಯ. ಇದು ಪುರಂದರದಾಸರ ಇನ್ನೊಂದು ರೀತಿಯ ನಮ್ಮ ದೇಹಕ್ಕೆ ಸಂಬಂಧಪಟ್ಟಂತಹ ಇದೊಂದು ಹಾಡು. ಭಗವಂತನ ನಾವು ಕಣ್ಣು ಬಿಚ್ಚಿ ನೋಡಬೇಕಾ, ಕಣ್ಣು ಮುಚ್ಚಿ ನೋಡಬೇಕಾ ಎನ್ನುವಂಥ ಎರಡು ಅರ್ಥವನ್ನು ಪುರಂದರದಾಸರು ಹೇಳಿದ್ದಾರೆ. ಕಣ್ಣು ಬಿಚ್ಚಿ ನೋಡಿದರೆ ಎದುರಲ್ಲಿ ಏನುಂಟೋ ಅದಷ್ಟು ಮಾತ್ರ ನಮಗೆ ಕಾಣುವಂತಹದ್ದು. ಆದರೆ ಕಣ್ಣು ಮುಚ್ಚಿ ನೋಡಿದರೆ ವೈಕುಂಠ ದರ್ಶನವೇ ಆಗಬಹುದು. ಯಾಕೆ? ಅಂತಹ ಭಕ್ತರು ನಾವಾಗಬೇಕು, ಭಗವಂತನನ್ನು ನಾವು ತಿಳಿಬೇಕು.
ಭಗವಂತನನ್ನು ನೋಡುವುದು ಬೇರೆ, ಭಗವಂತನನ್ನು ತಿಳಿಯುವುದು ಬೇರೆ. ಭಗವಂತನನ್ನು ಎಲ್ಲರೂ ನೋಡಬಹುದು, ಆದರೆ ತಿಳಿದವರು ಎಷ್ಟು ಜನ? ಕೆಲವೇ ಕೆಲವು ಜನ. ಉದಾಹರಣೆಗೆ ನೋಡಲಿಕ್ಕೆ ಹೋದರೆ ಒಂದು ಪುಸ್ತಕವನ್ನು ನಾವು ನೋಡಬಹುದು. ಒಂದು ಒಳ್ಳೆಯ ಮಹಾಭಾರತದ ಪುಸ್ತಕ ಇದೆ, ಅಥವಾ ಒಂದು ಒಳ್ಳೆಯ ಭಗವದ್ಗೀತೆಯ ಸದ್ಗ್ರಂಥ ಇದೆ. ಆ ಪುಸ್ತಕ ನೋಡಲಿಕ್ಕೆ ನಮಗೆ ಆಗೋದಿಲ್ವೇ? ಅದಕ್ಕೇನು ಬೇಕು? ಕಣ್ಣು ಬಿಚ್ಚಿದ್ರೆ ಸರಿ, ನೋಡಲಿಕ್ಕಾಗ್ತದೆ. ಆದರೆ ಆ ಪುಸ್ತಕದ ಒಳಗಿನ ವಿಚಾರಗಳನ್ನು ನಾವು ತಿಳಿಬೇಕು. ನೋಡುವುದಕ್ಕಿಂತ ತಿಳಿಯುವುದು ವಿಶೇಷ. ಯಾವಾಗ ನಾವು ತಿಳಿದುವೋ ಮತ್ತೆ ನಮಗೆ ಪುಸ್ತಕ ನೋಡುವಂಥ ಅಗತ್ಯ ಬರುವುದಿಲ್ಲ. ಹಾಗೆ ಭಗವಂತನನ್ನು ನೋಡುವುದಕ್ಕಿಂತ ಭಗವಂತನ ಮಹಿಮೆಗಳನ್ನು ತಿಳಿಯುವುದು ಅದು ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆಂದರೆ ಆ ತಿಳಿವನ್ನು ತಿಳಿಸುವವನು ಅವನೇ. ತಿಳಿವಲ್ಲಿ ತಿಳುವಳಿಕೆ, ತಿಳಿವಲ್ಲಿ ತಿಳಿಪಲ್ಲಿ ತಿಳುವಳಿಕೆ ನೀ ನೀನಾಗಿ ಅಂದರೆ ಏನು? ಆ ತಿಳುವಳಿಕೆಯನ್ನು ಕೊಡುವವನು ಅವನೇ. ಯಾಕಂತ ಹೇಳಿದರೆ ಪರಮಾತ್ಮ ತಿಳಿದಷ್ಟು ನಾವು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ, ಪರಮಾತ್ಮನ ತಿಳಿದವರು ಯಾರೂ ಇಲ್ಲ ಎನ್ನುವಂಥದ್ದನ್ನು ಕೂಡ ಜ್ಞಾನಿಗಳು ಹೇಳಿದ್ದಾರೆ. ಹಾಗಾಗಿ ಆ ಕಣ್ಣಿನ ಒಳಗಿನ ಆ ಕಣ್ಣೇನಿದೆ ಅದು ಜ್ಞಾನಚಕ್ಷು ಅಂತ ನಾವೇನು ಹೇಳ್ತೇವೋ ಅದನ್ನು ನಾವು ತೆರೆಯಬೇಕು, ಹೊರಗಣ್ಣನ್ನು ಮುಚ್ಚಬೇಕು. ಹೊರಗಣ್ಣನ್ನು ಮುಚ್ಚಿ ಒಳಗನ್ನ ಒಳಗಣ್ಣನ್ನು ಬಿಚ್ಚಿ ಭಗವಂತನನ್ನು ನಾವು ನೋಡಿದರೆ ಆ ಮೂ ಜಗದೊಡೆಯ ಏನು ಭೂಹು ಭುವಃ ಸುವಹ ಅಂತ ನಾವೇನು ಹೇಳ್ತೇವೆ, ಅವನು ಹದಿನಾಲ್ಕು ಲೋಕದಲ್ಲಿ ವಿರಾಜಮಾನನಾದವ, ಹದಿನಾಲ್ಕು ಲೋಕದಲ್ಲಿ ಇರ್ತಾನೆ. ಒಂದು ಬಹಳ ಸೂಕ್ಷ್ಮವಾದಂತಹ ಭಾಗವತದ ಒಂದು ಕಥೆ ಬರ್ತದೆ. ಅದಿತಿ ಕಶ್ಯಪರ ಮಗನಾಗಿ ವಾಮನ ಅವತಾರ ಮಾಡ್ತೇನೆ ಅಂತೇಳಿ ಅದಿತಿಯಲ್ಲಿ ಬಂದು ಹೇಳ್ತಾರಂತೆ. ಕಶ್ಯಪರ ಹೆಂಡತಿ ಅದಿತಿ. ಆಗ ಅದಿತಿ ಹೇಳ್ತಾಳಂತೆ, ನೀನು ಹೇಗೆ ನನ್ನ ಗರ್ಭದಲ್ಲಿ ಹೋಗಿ ಕೂತ್ಕೊಳ್ತಿ? ಯಾಕೆಂದರೆ ನೀನು ಹದಿನಾಲ್ಕು ಲೋಕದಲ್ಲಿ ವ್ಯಾಪ್ತನಾದವ ನೀನು. ನಿನ್ನನ್ನು ಹೊರುವುದು ಹೇರುವುದು ನನಗೆ ತುಂಬ ಕಷ್ಟ ಆಗ್ತದೆ ಪರಮಾತ್ಮ. ಹಾಗಾಗಿ ನಿನ್ನನ್ನು ಹೊರುವಂಥ ಸಾಮರ್ಥ್ಯ ಹೇರುವಂಥ ಸಾಮರ್ಥ್ಯ ನನಗಿಲ್ಲ, ಯಾಕೆಂದರೆ ನೀನು ಹದಿನಾಲ್ಕು ಲೋಕದಲ್ಲಿ ವ್ಯಾಪ್ತನಾದವನಲ್ವೇ ಅಂತ ಹೇಳಿ. ಆಗ ಪರಮಾತ್ಮ ಹೇಳ್ತಾನಂತೆ, ನಾನು ಹದಿನಾಲ್ಕು ಲೋಕದಲ್ಲಿ ವ್ಯಾಪ್ತನಾದವ ಹೌದು, ಆದರೆ ಹದಿನಾಲ್ಕು ಲೋಕದಲ್ಲಿ ಒಂದಾದಂತಹ ಭೂಮಿಯಲ್ಲಿ ಇರುವವಳು ನೀನು. ಹದಿನಾಲ್ಕು ಲೋಕವನ್ನೇ ಎತ್ತಿಕೊಳ್ತೇನೆ ಅಂತೆ ನಿನ್ನನ್ನೊಂದು ಎತ್ತಿಕೊಳ್ಳಿಕ್ಕಾಗೋದಿಲ್ವಾ? ಒಂದು ವಾಮನ ಪರಮಾತ್ಮನಾಗಿ ಬರುವಂಥ ಸಂದರ್ಭ ಹೇಳುವಂಥ ಮಾತು, ನೀನು ನಿಮಿತ್ತ ಮಾತ್ರ ಅಷ್ಟೇ.
ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದರೆ ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿ ಅಂತೇಳಿ. ನೀನು ನಿಮಿತ್ತ ಮಾತ್ರವಾಗಿ ಇರು, ಆದರೆ ಒಳಗಿದ್ದು ನಡೆಸ್ತಕ್ಕಂಥವನು ನಾನು. ಹಾಗಾಗಿ ಹದಿನಾಲ್ಕು ಲೋಕವನ್ನು ಎತ್ತಿಕೊಂಡಿದ್ದೇನಂತೆ, ನಿನ್ನನ್ನು ನೀನು ಎತ್ತಿಕೊಳ್ಳೋದಂಥದ್ದು ಏನು? ಏನಿಲ್ಲ. ನೀನೊಂದು ನಿಮಿತ್ತಕ್ಕೆ ನಾನು ನಿನ್ನ ಮಗ, ಯಾ ನನಗೆ ತಂದೆ ಇಂಥವ ಅಂತೇಳಿ ನಿಮಿತ್ತ ಮಾತ್ರಕ್ಕೆ ನಾನು ಬರುವ. ಆದ್ದರಿಂದ ಭಗವಂತನನ್ನು ನಾವು ಹೊತ್ತುಕೊಳ್ಳುವುದಲ್ಲ, ಭಗವಂತನೇ ನಮ್ಮನ್ನು ಹೊತ್ತುಕೊಂಡಿದ್ದಾನೆ. ಹಾಗಾಗಿ ಭಗವಂತ ನಮ್ಮನ್ನು ಹೆತ್ತಿದ್ದಾನೆಯೂ ಕೂಡ. ಯಾಕಂತ ಹೇಳಿದ್ರೆ ನೀ ತಂದೆ ನಾ ಬಂದೆ ಅಂತ ನಾವು ಹೇಳ್ತೇವೆ ಅಲ್ವಾ? ಭಗವಂತ ನಮ್ಮನ್ನ ಆ ಮಕ್ಕಳಾಗಿ ಕಂಡಿದ್ದಾನೆ. ಹಾಗಾಗಿ ಆ ಒಳಗಂಡಿನಿಂದ ಮೂಜಗದೊಡೆಯನನ್ನು ನೋಡಬೇಕಂತೆ. ಮತ್ತೆ ಆಧಾರ ಮೊದಲಾದ ಆರು ಚಕ್ರಗಳು ಅಂತ ಹೇಳಿದ್ದಾರೆ. ಆಧಾರ ಮೊದಲಾದ ಆರು ಚಕ್ರ ಅಂದರೆ ಒಂದು ಅಲ್ಲಿ ಮೊದಲು ಉಂಟು, ಮತ್ತೆ ಆರು ಚಕ್ರ. ನಮ್ಮಲ್ಲಿ ದೇಹದಲ್ಲಿ ಏಳು ಚಕ್ರಗಳಿದ್ದಾವೆ. ಅದರಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ವಿಶುದ್ಧ, ಜ್ಞಾನ ಮತ್ತು ಸಹಸ್ರಾರ ಅಂತ. ಹೀಗೆ ಆ ಚಕ್ ಆರು ಚಕ್ರಗಳ ಮಧ್ಯದಲ್ಲಿ ನಾವಿದ್ದೇವೆ. ಈ ಸಹಸ್ರಾರ ಹೇಳುವಂಥದ್ದು ಮೇಲಿಂದ ಇರುವಂತಹದ್ದು. ಇದು ಏನು ಅಂತ ಹೇಳಿದರೆ, ನಮ್ಮ ಹಿಂದಿನ ಬೆನ್ನಿನ ಭಾಗದಿಂದ ಹಿಡಿದು ತಲೆಯ ಭಾಗದವರೆಗೆ ಇರುವಂತಹ ಒಂದು ಬೆನ್ನು ಎಲುಬು ಏನಿದೆ ಅದು, ಈ ನಾವು ಬರೀ ಎಲುಬನ್ನು ಮಾತ್ರ ನೋಡಿದರೆ ಅದೊಂದು ಹಾವಿನ ಆಕಾರದಲ್ಲಿ ಇದೆ. ನಮ್ಮ ದೇಹವೂ ಕೂಡ ಒಂದು ರೀತಿಯಲ್ಲಿ ಹಾವಿನ ಒಂದು ಆ ವಿಶೇಷವಾದಂತಹ ಆ ಎಲುಬಿನ ಏನಿದೆ ನೋಡಿ, ಅದು ಒಳ್ಳೆ ಹಾವಿನ ಆಕಾರ ಇದೆಯಲ್ಲ, ಅದರಿಂದಾಗಿ ನಮ್ಮ ದೇಹ ನೆಟ್ಟಗೆ ನಿಲ್ತದೆ. ಅದಕ್ಕಾಗಿ ಈಗ ನಾಳೆ ನಾಗರ ಪಂಚಮಿ ಇದೆ. ನಾಗರ ಪಂಚಮಿ ಅಂತ ಹೇಳಿದರೆ ಅಲ್ಲಿ ಭಗವಂತನನ್ನು ನಾವು ಪೂಜೆ ಮಾಡ್ತೇವೆ. ಆದರೆ ಇಡೀ ಜಗತ್ತಿನಲ್ಲಿ ಜಾಗೃತವಾಗಿರತಕ್ಕಂಥ ಒಂದು ಪ್ರಾಣಿ ಹೇಳಿದರೆ ಅದು ಉರಗ, ಅಂದರೆ ಅದು ಹಾವು ಅಂತ ಅರ್ಥ. ಯಾಕೆ ಈ ಭೂಕಂಪನಾಗುವಂಥದ್ದು ಅಥವಾ ಯಾವುದೇ ರೀತಿಯಾದಂತಹ ಒಂದು ರೀತಿ ಸುನಾಮಿ ಆಗುವಂತಹದ್ದು ಅಥವಾ ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಕ್ರಿಯೆಗಳಾಗುವಂಥದ್ದು ಮೊದಲು ಗೊತ್ತಾಗುವುದು ನಾಗನಿಗಂತೆ. ಅದಕ್ಕಾಗಿ ಅವನಿಗೆ ಸಂಕರ್ಷಣ ಅಂತ ಹೆಸರು. ಭೂಮಿಗೂ ಸಂಕರ್ಷಣ ಅಂತಲೇ ಹೆಸರು. ಸಂಕರ್ಷಣ ರೂಪಿ ಪರಮಾತ್ಮನಾದಂಥ ನಾಗ. ಹಾಗಾಗಿ ನಾವು ಪ್ರಕೃತಿಯನ್ನೇ ಒಂದು ರೀತಿಯಲ್ಲಿ ಆರಾಧನೆ ಮಾಡುವಂತಹದ್ದು ಸಂಕರ್ಷಣ ರೂಪಿ ಪರಮಾತ್ಮನನ್ನು. ಯಾವನೊಬ್ಬ ನ್ಯೂಟನ್ ಹೇಳಿದಾನಂತೆ, ಒಂದು ಮಾ ಆ್ಯಪಲ್ ಅದು ಮರದಿಂದ ಕೆಳಗೆ ಬಿದ್ದದ್ದು, ಅದು ಭೂಮಿ ಗುರುತ್ವಾಕರ್ಷಣ ಶಕ್ತಿಯಿಂದ ಅದನ್ನು ಕೆಳಗೆ ಬೀಳಿಸ್ತು ಅಂತ. ಮೇಲಿದ್ದದ್ದು ಯಾವ್ದು ಬಿದ್ದರೂ ಕೆಳಗೆ ಬೀಳುವುದು, ಅದನ್ನು ಮತ್ತೆ ಮೇಲೆ ಹೋಗೋದಿಲ್ಲ. ಆದರೆ ನಮ್ಮ ಆಧ್ಯಾತ್ಮ ಚಿಂತಕರು ಏನು ಹೇಳ್ತಾರೆ ಅಂತ ಹೇಳಿದರೆ, ಮರದಲ್ಲಿದ್ದ ಆ್ಯಪಲ್ ಅದು ಕೆಳಗೆ ಬಿತ್ತು, ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಉಂಟು ಅಂತ ನಾವು ಹೇಳ್ತೇವೆ. ಆದರೆ ಚಿಂತಕರು ಏನು ಹೇಳ್ತಾರೆ ಗೊತ್ತಾ, ಆಧ್ಯಾತ್ಮಿಗಳು, ಆ ಮರದ ಮೇಲೆ ಆ್ಯಪಲ್ ಹೇಗೆ ಹೋಗಿ ಕೂತ್ಕೊಳ್ತು, ಮೇಲೆ ಹೇಗೆ ಹೋಗಿ ಹೋಯ್ತು, ಅದು ಬೇಕು ನಮಗೆ. ಅಂದರೆ ಮೇಲಿದ್ದದ್ದನ್ನು ನಾವು ಮಾಡಲಿಕ್ಕೆ ಆಗೋದಿಲ್ಲ, ಕೆಳಗೆ ಬಿದ್ದದ್ದು ನಾವು ತಿನ್ಬೋದು. ಅದಕ್ಕಾಗಿ ನಾಳೆ ನಾಗರ ಪಂಚಮಿಗೆ ನಾವು ದೇವರಿಗೆ ಬೊಂಡಾಭಿಷೇಕ ಮಾಡ್ತೇವೆ, ಸಿಂಹಾಳ. ಇಡೀ ಜಗತ್ತಿನಲ್ಲಿ ಅತ್ಯಂತ ಪರಿಶುದ್ಧವಾದಂತಹ ನೀರು ಅಂತ ಇದ್ದರೆ ಅದು ಸೂರ್ಯನ ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತೆ. ಈಗ ಎಳೆನೀರಿನ ಒಳಗೆ ನೀರನ್ನು ಸೂರ್ಯ ನೋಡ್ಲಿಕ್ಕೆ ಆಗ್ತದೋ? ಬಾವಿಯಲ್ಲಿರ್ತಕ್ಕಂಥ ನೀರ, ಕೆರೆಯಲ್ಲಿರ್ತಕ್ಕಂಥ ನೀರು ಸೂರ್ಯ ನೋಡ್ತಾನೆ. ಸೂರ್ಯನೂ ಕಣ್ಣು ಹಾಯಿಸಿದಂತಹ ನೀರನ್ನು ನಾವು ಭಗವಂತನಿಗೆ ಅರ್ಪಿಸಬೇಕು ಅಂದರೆ, ಪ್ರಕೃತಿಗೆ ಅರ್ಪಿಸಬೇಕು ಅಂತ ಹೇಳಿದರೆ ನಾವು ಎಳೆನೀರನ್ನು ನಾಗ ನಾಗರ ಪಂಚಮಿ ದಿವಸ ನಾವು ಅರ್ಪಣೆ ಮಾಡ್ತೇವೆ. ಇದೆಷ್ಟು ಪರಿಶುದ್ಧವಾದಂತಹ ನೀರು, ಅದೆಲ್ಲ ದೇಹಕ್ಕೆ ಬೇಕಾಗುವಂಥ ಎಲ್ಲ ಪೋಷಕಾಂಶಗಳು ಆ ನೀರಿನಲ್ಲಿ ಇದ್ದಾವೆ. ಅದನ್ನು ಭಗವಂತನಿಗೆ ಸಮರ್ಪಿಸಿ ತೇನ ತ್ಯಕ್ತೇನ ಭುಂಜೀತಾಹ, ಭಗವಂತನಿಗೆ ಕೊಟ್ಟು ನಾವು ಅದನ್ನು ಸ್ವೀಕಾರ ಮಾಡಬೇಕು, ಅದು ಪ್ರಸಾದ ಅಂತ. ಇಂಥ ಚಿಂತನೆಯನ್ನು ನಮ್ಮ ಪುರಂದರದಾಸರು ಮಾಡಿದ್ದಾರೆ. ಆ ಏಳು ಆ ಆರು ನಾಡಿ ಆಧಾರ ಮೊದಲಾದ ಆರು ಚಕ್ರಗಳೇನಿದ್ದಾವೆ ನೋಡಿ. ಈಗ ಹಾವು ಕೂತ್ಕೊಳ್ಳುವಂಥದ್ದು ಹೇಗೆ? ಅದು ಚಕ್ರ ರೂಪದಲ್ಲಿ ಕೂತ್ಕೊಳ್ತದೆ. ಹರಿಯುವಾಗ ಮಾತ್ರ ಹರಿದುಕೊಂಡು ಹೋಗ್ತದೆ ಬಿಟ್ಟರೆ ಮತ್ತು ಸುರುಳಿ ಸುತ್ತಿಯೇ ಕೂತ್ಕೊಳ್ಳೋದಲ್ವಾ ಅದು. ಆ ಚಕ್ರಕ್ಕೂ ಈ ಚಕ್ರಕ್ಕೂ ಏನು ವ್ಯತ್ಯಾಸ ಇದೆ? ಇಲ್ಲ. ಆದರೆ ನಮ್ಮ ಈ ಎಲುಬು ಅದು ಚಕ್ರಾಕಾರವಾಗಿ ಮೇಲೆ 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 ಹೋಗ್ತಾ ಇರ್ತದೆ. ಅದಕ್ಕಾಗಿ ಪುರಂದರದಾಸರು ಹೇಳಿದರೆ ಆ ಸುಷುಮ್ನ ಆ ಸುಷುಮ್ನ ಚಕ್ರಕ್ಕೆ ನಾವು ಏರಬೇಕಾದ್ರೆ ಈಗ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ ಜ್ಞಾನ ಸಹಸ್ರಾರ, ಸುಷುಮ್ನ ನಾಡಿ ಅಂತ ಅಲ್ಲಿಗೆ ನಾವು ಏರಬೇಕಾದ್ರೆ ಭಗವಂತನನ್ನು ನಾವು ನಿರಂತರವಾಗಿ ಏಕ ಮನಸ್ಸಿನಿಂದ ಧ್ಯಾನ ಮಾಡಬೇಕಂತೆ. ಅದು ಹೇಗೆ? ಧ್ಯಾನ ಮಾಡುವವರು ಕಣ್ಣು ಬಿಚ್ಚಿ ಮಾಡುವುದಿಲ್ಲ, ಕಣ್ಣು ಮುಚ್ಚಿಯೇ ಮಾಡ್ತಾರೆ. ಯಾಕೆ? ಭಗವಂತನ ನೋಡ್ತಾ ಇರ್ತಾರಂತ ಕಣ್ಣು ಮುಚ್ಚಿಕೊಂಡು. ಇಷ್ಟು ಒಳ್ಳೆಯ ಚಿಂತನೆಗಳನ್ನು ಪುರಂದರದಾಸರು ಹೇಳಿದ್ದಾರೆ. ಕೊನೆ ಎರಡನೇ ಚರಣದಲ್ಲಿ ಎವೆ ಹಾಕದೆ ಮೇಲೆ ನೋಡಿ ಅಂತ. ಯಾರೇ ತಪಸ್ಸು ಮಾಡಲಿ ಅವರು ಮೇಲೆ ನೋಡಿಯೇ ತಪಸ್ಸು ಮಾಡ್ತಾರೆ. ಅಂದರೆ ಅದು ಊರ್ಧ್ವ ಚಿಂತನ ಅಂತ. ಕೆಲವರು ಏನು ಮಾಡ್ತಾರೆ, ಒಂದು ಕಾಲಲ್ಲಿ ನಿಂತು ಎರಡೂ ಕೈಗಳನ್ನು ಮೇಲೆತ್ತಿ ಭಗವಂತನನ್ನ ತಪಸ್ಸು ಮಾಡ್ತಾರೆ. ಅದು ಕೂಡ ಹಾಗೆ ಮೇಲೆ ನೋಡಿ ತಪಸ್ಸು ಮಾಡ್ತಾರೆ. ಅದಕ್ಕಾಗಿ ಪರಮಾತ್ಮ ಹೇಳಿದ ಊರ್ಧ್ವ ಮೂಲಂ ಅಧಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ. ಭಗವದ್ಗೀತೆಯಲ್ಲಿ ಹದಿನೈದನೇ ಅಧ್ಯಾಯದಲ್ಲಿ ಪರಮಾತ್ಮನೇ ಹೇಳಿದ್ದಾನೆ, ನಾನು ಮೂಲಾಧಾರ, ಅಲ್ಲಿ ಇರುವವ ನಾನು. ಹಾಗಾಗಿ ನನ್ನ ಚಿಂತನೆ ಮಾಡಬೇಕಾದ್ರೆ ನೀನು ಮೇಲೆ ನೋಡಿಯೇ ಮಾಡಬೇಕು. ದೇವರೇ ಎಲ್ಲಿದ್ದೀರಿ ಅಂತ ನಾವು ಮೇಲೆ ತೋರಿಸ್ತವಲ್ಲದೆ ದೇವರೇ ಎಲ್ಲಿದ್ದೀರಿ ನಾವು ಕೆಳಗೆ ತೋರಿಸೋದಿಲ್ಲ. ನೋಡಿ, ಇದು ಎಷ್ಟು ವಿಶೇಷವಾದಂಥ ಎವೆ ಹಾಕದೆ ಮೇಲೆ ನೋಡಿ ಅಂತ ಹೇಳಿದ್ದಾರೆ. ಮತ್ತೆ ಪವನ, ಪವನ ಹೇಳಿದರೆ ಗಾಳಿ. ಈ ದೇಹವನ್ನು ದಿಗ್ಬಂಧನ ಮಾಡಬೇಕು ನಾವು. ಅಂದರೆ ಅದು ತಪಶಕ್ತಿ ಬೇಕು, ಸಮಾಧಿ ಸ್ಥಿತಿ ಅಂತ ನಾವು ಹೇಳ್ತೇವೆ. ಹೊರಗಿನ ಯಾವುದೇ ಪ್ರಪಂಚದ ಯಾವುದೇ ವಿಷಯಗಳು ನಮಗೆ ಗೊತ್ತಾಗುವುದಿಲ್ಲ. ಅಂದರೆ ಅಷ್ಟು ದಿಗ್ಬಂಧನವನ್ನು ನಾವು ಮಾಡಿರ್ತೇವೆ. ಪವನ ಬಂಧನವನ್ನು ಮಾಡಿ ಅಲ್ಲಿ ಭಗವಂತನ ನಾಮಸ್ಮರಣೆಯ ಸವಿದು ಅದರ ನಾದವನ್ನು ಪಾನ ಮಾಡಬೇಕಂತೆ.
ಆಗ ಒಳಗೆ ಭಗವಂತ ನವವಿಧ ಭಕುತಿ ಏನು? ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಭಾಗವತದಲ್ಲಿ ಬರತಕ್ಕಂತಹ ಈ ಒಂದು ಶ್ಲೋಕ ಇದು ಭಾಗವತದಲ್ಲಿ. ಹಾಗಾಗಿ ನವವಿಧ ಭಕುತಿಯಿಂದ ಭಗವಂತನನ್ನು ಕೊಂಡಾಡಬೇಕಂತೆ. ಅವನಿಗೆ ಎಷ್ಟು ನಾವು ಅರ್ಚನೆ ಮಾಡ್ತೇವೋ, ಎಷ್ಟು ಪೂಜಿಸ್ತೇವೋ ಅಷ್ಟು ಖುಷಿ ಅವನಿಗೆ. ಮಧ್ವಾಚಾರ್ಯರು ಒಂದು ಕಡೆ ಹೇಳ್ತಾರೆ, ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಖಂಡ ಮಂಡಲಂ ಅಂತೇಳಿ. ಅಂದರೆ ಏನು, ಭಗವಂತನಿಗೆ ಪ್ರೀತಿ ಯಾವುದು ಅಂತ ಹೇಳಿದ್ರೆ ಅವನನ್ನು ಹೊಗಳೋದು. ಆ ಹೊಗಳುವಂಥ ಕೆಲಸ ನಾವು ಮಾಡಬೇಕು. ಆ ಹೊಗಳಬೇಕಾದ್ರೆ ಭಗವಂತನನ್ನು ನಾವು ತಿಳಿಯಬೇಕಾಗ್ತದೆ. ತಿಳಿದ ಮೇಲೆ ನಾವು ಹೊಗಳೋದಲ್ಲ, ಅವನನ್ನು ತೆಗಳಿದ್ರು ಅವನು ಸ್ವೀಕಾರ ಮಾಡ್ತಾನಂತೆ. ಇಂಥ ಎಷ್ಟೋ ಅದ್ಭುತ ಕೀರ್ತನೆಗಳು ಕನಕದಾಸರು ಪುರಂದರಸರು ಭಗವಂತನನ್ನು ತೆಗಳಿ ಮಾಡಿದ್ದಾರೆ. ಅದಕ್ಕೆ ನಿಂದಾಸ್ತುತಿ ಅಂತ ಹೆಸರು. ಆ ನಿಂದಾಸ್ತುತಿಯಲ್ಲಿ ಸ್ತುತಿ ಇದೆ ಭಗವಂತನದ್ದೇ. ಇದು ನೋಡಿ, ಇದು ಇಷ್ಟು. ಆ ನವವಿಧ ಭಕ್ತಿಯಲ್ಲಿ ಭಗವಂತನನ್ನು ಕೊಂಡಾಡಿ ನಾವು ನಲಿದಾಡಬೇಕಂತೆ, ನಲಿ ನಲಿದಾಡಿ ಅಂತ. ಕೊನೆಗೆ ಅಂಡಜದೊಳಗಾಡುತ್ತಾನೆ. ಅಂಡಜ ಅಂತ ಹೇಳಿದರೆ ಮೊಟ್ಟೆಯಿಂದ ಬಂದಂತಹ ಪ್ರಾಣಿಗಳಿಗೆ ಅಂಡಜ ಅಂತ ಹೆಸರು. ಭಗವಂತನ ನೋಡಿ, ಅವ ಮಲಗುವುದು ಅಂಡಜದಲ್ಲೇ, ಮೇಲೆ ಹಾರಾಟ ಮಾಡುವುದು ಅಂಡಜದಲ್ಲೇ. ಅವನಿಗೆ ಗರುಡ ವಾಹನ, ಅದು ಗರುಡವು ಕೂಡ ಅಂಡಜ, ಒಂದು ಮೊಟ್ಟೆಯಿಂದ ಬರುವಂತಹದ್ದು. ಹಾವು ಹಾವು ಕೂಡ ಮೊಟ್ಟೆಯಿಂದಲೇ ಹುಟ್ಟುವಂತಹದ್ದು. ಅಂದರೆ ಇದು ಹಾವು ಏನು ಮರಿ ಇಡುವಂತಹ ಹಾವುಗಳು ತುಂಬ ಕಡಿಮೆ, ಆದರೆ ಮೊಟ್ಟೆಯಿಂದ ಮೊಟ್ಟೆಯೊಡೆದು ಬರುವಂತಹ ಹಾವುಗಳ ಉರಗ ಸಂಖ್ಯೆ ಜಾಸ್ತಿ. ಹಾಗಾಗಿ ನಾಳೆ ನಾಗರ ಪಂಚಮಿ, ಅಲ್ಲಿ ನಾವು ಯಾಕೆ ಮಾಡಬೇಕಂದ್ರೆ ಭಗವಂತನ ವಾಹನ ಅದು ಒಂದು ರೀತಿಯಲ್ಲಿ ಭಗವಂತನ ಹಾಸಿಗೆ, ಭೋಗಿ ಶಯನ ಅಂತ ನಾವೇನು ಹೇಳ್ತೇವೋ ಹಾಗೆಯೇ ಭಗವಂತ ಮಲಗುವುದು ಅನಂತನ ಮೇಲೆ. ಅನಂತ ಹೇಳಿದರೆ ಸರ್ಪನಿಗೆ ಇನ್ನೊಂದು ಹೆಸರು. ಅಂತಹ ಅಂಡಜೊಳ ಅಂಜದ ಅಂಡಜದೊಳಗಾಡುತ್ತಾನೆ. ಭಾನುಮಂಡಲ, ಭಾನುಮಂಡಲ ಇಡೀ ಬ್ರಹ್ಮಾಂಡವನ್ನ ನೋಡುವಂಥವನು. ಅಂತಹ ನಾರಾಯಣನೆಂಬುವನೇ ಕುಂಡಲಿ ತುದಿಯೊಳಿದ್ದಾನೆ. ಏನು ಕುಂಡಲಿ? ನಾವದೇನು ಹೇಳಿದ್ರೆ, ನಾವು ಏಳು ಚಕ್ರಗಳು ಅಂತ ನಾವು ಹೇಳಿದ್ವಿ. ಕುಂಡಲಿ, ಕುಂಡಲಿನಿ ಚಕ್ರತೆ ಜಾಗೃತ ಆಗಬೇಕಾದ್ರೆ ಅಲ್ಲಿ ನಾಗನ ಸನ್ನಿಧಾನ ಬೇಕು. ಕುಂಡಲಿನಿ ಚಕ್ರ ಅಂತ ನಾವು ಹೇಳ್ತೇವೆ. ಯೋಗ ಮಾಡುವವರಿಗೆ ಎಲ್ರಿಗೂ ಸಹ ಗೊತ್ತುಂಟು ಅದು ಕುಂಡಲಿ ಶಕ್ತಿ ಅಂತ. ಆ ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡೋದು ಅಂತ ಹೇಳಿದರೆ, ಜಾಗೃತ ಹೇಳಿದರೆ ಶೇಷನಿಗೆ ಇನ್ನೊಂದು ಹೆಸರು, ಅವ ಯಾಗೋ ಜಾಗೃತನಾಗಿ ಇರುವುದಂತೆ. ಇಡೀ ಜಗತ್ತಿನಲ್ಲಿ ಜಾಗೃತವಾಗಿರುವಂಥದ್ದು ಅದಕ್ಕೆ ಅಂತ ಹೇಳುದು. ಅದಕ್ಕೆ ಏಳು ಹೆಡೆಯ ನಾಗ. ಏಳು ಹೇಳಿದರೆ ಏಳು ಅಂತ ಸಂಖ್ಯೆ ಅರ್ಥ ಅಲ್ಲ. ಏಳು ಹೇಳಿದ್ರೆ ಯಾವಾಗಲೂ ಜಾಗೃತನಾಗಿರುವಂಥ ಏಳು. ಅದಕ್ಕೆ ನಾವು ಹೇಳ್ತೇವೆ ಭಾಗವತ ಸಪ್ತಾಹ ಅಥವಾ ಹರಿಕಥಾ ಸಪ್ತಾಹ, ಭಜನಾ ಸಪ್ತಾಹ, ಏನು ಇಡೀ ಜಗತ್ತನ್ನು ಏಳಿಸುವಂಥ ಕೆಲಸ ಮಾಡ್ತದೆ ಅದು ಅಂತ ಹೇಳಿ. ಹಾಗೆ ಕುಂಡಲಿನಿ ಶಕ್ತಿ ಇರತಕ್ಕಂತಹ ಭಗವಂತನ ಆ ಒಂದು ಏನು ಆ ಶಯನ, ಅವನ ಮಂಚ ಏನಿದೆ ಅದು ಅಂಕುಡೊಂಕಿನ ಮಂಚ ಅಂತ ಹೇಳಿದ್ದಾರೆ. ಅದು ಅಂಕುಡೊಂಕಂತ. ಆದರೆ ಮಂಚದಲ್ಲಿ ಬರುವ ಅಲ್ಲಿ ಸಹ ಅಂಕುಡೊಂಕೆ ಒಂದು ಸುತ್ತಾಕವಾಗಿ ಮೇಲೆ ಹೋಗಿ ಏಳು ಹೆಡೆಯನಾಗ ನಾ ಪರಮಾತ್ಮನನ್ನ ಮೇಲೆ ಹೀಗೆ ಹಿಡ್ಕೊಂಡಿರ್ತಾನೆ. ಆ ಹೆಡೆಯೇ ಅವನಿಗೆ ಕೊಡೆ ಭಗವಂತನಿಗೆ.
ಇಂಥ ಚಿಂತನೆಯನ್ನು ಪುರಂದ ಪುರಂದರದಾಸರು ಮಾಡಿದರೆ. ಹಾಗಾಗಿ ಕುಂಡಲಿ ತುದಿಯೊಳಿದ್ದಾನೆ ನಮ್ಮ ಪುರಂದರ ವಿಠಲ, ನಮ್ಮನ್ನು ಪಾಲಿಸುತ್ತಾನೆ. ನಾವು ಅಷ್ಟು ಜಾಗೃತರಾಗಿ ಭಗವಂತನ ನಮಸ್ಮರಣೆ ಮಾಡಿ ನವವಿಧ ಭಕ್ತಿಯಿಂದ ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿ ಎರಡು ಆ ಚಕ್ರ ಏಳು ಚಕ್ರಗಳನ್ನು ನಾವು ನಮ್ಮ ಜಾಗೃತಿಯಲ್ಲಿ ಇಟ್ಕೊಂಡ್ರೆ ಭಗವಂತ ಜಾಗೃತಿಯಿಂದ ನಮ್ಮನ್ನು ನೋಡ್ತಾನಂತೆ. ಇಂತಹ ಜಾಗೃತಿ ಇಡೀ ಜಗತ್ತಿನಲ್ಲಿ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.